Good morning guys. ಈಗ ಎದ್ದು ಬಂದೆ, ಹೋಗಿ ಬಟ್ಟೆ ಸಹ ನೆನೆ ಹಾಕ್ಬಿಟ್ಟು ಬಂದಿದ್ದೀನಿ. ಆದರೆ ಏನು ಗೊತ್ತಾ ಗೈಸ್, ನಿನ್ನೆ ರಾತ್ರಿ ನಾನು ಊಟ ಮಾಡಿರಲಿಲ್ಲ. I mean ರೆಸಾರ್ಟಲ್ಲೇ ಸ್ವಲ್ಪ ತಿನ್ಕೊಂಡು ಬಂದಿದ್ದೆ ಎಲ್ಲ, ಫ್ರೈಡ್ ರೈಸ್ ಎಲ್ಲ. ಆಮೇಲೆ ಮನೆಗೆ ಬಂದು ಊಟ ಮಾಡಲಿಲ್ಲ. ಬಟ್ ಏನು ಗೊತ್ತಾ, ಮಟನ್ ಸಾರು ಮಾಡಿದ್ದೆ, I mean mutton ಚಾಪ್ಸಿ ಮಾಡಿದ್ದೆ. ನಂಗೆ ಅದನ್ನು ತಿನ್ನೋಕ್ಕೆ ಟೈಮೇ ಸಿಗಲಿಲ್ಲ. ಸೊ ಈಗ ಅರ್ಲಿ ಮಾರ್ನಿಂಗ್ 6 o'clock, 6:30. So ಇವಾಗ ತಿನ್ನಬೇಕು ಅನ್ನಿಸ್ತಾ ಇದೆ. ಬನ್ನಿ ತಿನ್ನೋಣ. ತಿಂಡಿಗಿನ್ನೂ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಚಪಾತಿ ಮಾಡೋಣ ಅಂದ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಅದಕ್ಕೆ ನೆಂಚೋಕ್ಕೆ ಚಾಪ್ಸೇ ಕೊಡೋಣ ಅಥವಾ ಎಗ್ ಬುರ್ಜಿ ಮಾಡೋಣ ಅನ್ನೋದು ಇನ್ನೂ ಡಿಸೈಡ್ ಮಾಡಿಲ್ಲ. ಬಟ್ ರೈಟ್ ನಾವು ನಾನು ಸ್ವಲ್ಪ ಅನ್ನ ಮತ್ತು ಚಾಪ್ಸು ತಿಂದ್ಬಿಡ್ತೀನಿ. ಹಾಂ, ಬನ್ನಿ ಬಾರಿಸೋಣ. ತಿನ್ನಬೇಕು ಅಂತ ಅನ್ನಿಸ್ದಾಗ ತಿಂದು ಬಿಡಬೇಕು ಅಲ್ವಾ ಗೈಸ್? ನಾನು ಅದನ್ನೇ ಮಾಡೋದು. ಬನ್ನಿ ತಿನ್ನೋಣ. ನಂಗೆ ಒಂದೊಂದ್ಸಲ ತಿನ್ನೋಕ್ಕೆ ಟೈಮೇ ಸಿಗಲ್ಲ, ಇವಾಗ ಸಿಕ್ಕಿದೆ, ತಿನ್ನೋಣ. ಸಖತ್ತಾಗಿದೆ. ನೆನ್ನೆ ತಿಂದೇ ಇರಲಿಲ್ಲ ಗೈಸ್. ನನ್ನ ಥರ ಯಾರಾದರೂ ಬೆಳಗ್ಗೆನೆ ಮಟನ್ನು ಮತ್ತು ರೈಸ್ ತಿನ್ನೋರು ನೋಡಿದ್ದೀರಾ? ಆಗಲ್ಲ. ಗೈಸ್, ಊಟ ಮಾಡಿ ಆಯಿತು. ಈಗ ಪಲ್ಯ ಮಾಡೋಣ ಅಂತ ಬಂದಿದ್ದೀನಿ, ಎಗ್ ಬುರ್ಜಿ. ಬನ್ನಿ ಮಾಡೋಣ. ಫಸ್ಟ್
ನಮ್ಮನೆ ಎಲ್ಲರೂ ತಿನ್ನೋದು ಕಮ್ಮಿನೇ, ಸೊ ಹಾಗಾಗಿ ಬರೀ 5 ಮೊಟ್ಟೆ ಯೂಸ್ ಮಾಡಿಕೊಂಡು ಇವತ್ತು ಎಗ್ ಬುರ್ಜಿ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀನಿ.
ಗೈಸ್, ಪಲ್ಯ ರೆಡಿ ಆಯಿತು, ಎಗ್ ಬುರ್ಜಿ. ವಾವ್.
ಒಬ್ಬೊಬ್ರು ಒಂದೊಂದ್ ಥರ ಇರ್ತಾರೆ. ಚಿಂಟು ಅವ್ರ ಪಪ್ಪಾನೇ ಒಂಥರ, ಅವನಿಗೆ ಬೇಕು ಅಂತ ಕೇಳಲ್ಲ, ಬೇಡ ಅಂತ ಹೇಳಲ್ಲ. ಸೊ ಅವ್ನು ಬಂದಾಗ ನಾವು ತಿಂಡಿ ಕೊಟ್ರೆ ತಿಂತಾನೆ, ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ಬೇಗ ಬೇಗ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ಅವ್ನು ಬಂದಾಗ ತಿಂಡಿ ಇಲ್ಲ ಅಂದ್ರೆ ಹೊರಟು ಬಿಡ್ತಾನೆ. ಸೊ ಮತ್ತೆ ನಾನು ಇಷ್ಟು ಕಷ್ಟಪಟ್ಟು ಮಾಡು ಎಲ್ಲ ವೇಸ್ಟ್ ಆಗತ್ತೆ. ಅದಾಗೋದು ಬೇಡ ಅಂದ್ರೆ ಸೊ ಬೇಗ ಬೇಗ ಮಾಡಿ ಕೊಟ್ಬಿಡ್ಬೇಕು. ಹಾಗಾಗಿ ಬೇಗ ಬೇಗ ಪ್ರಿಪ್ರೇಷನ್ಸ್ ಮಾಡಿ ಚಿಂಟುಗೂ ಕೊಟ್ಟು ಈಗ ಅವ್ರ ಪಪ್ಪಂಗೆ ತಿಂಡಿ ಕೊಡ್ತಾ ಇದ್ದೀನಿ. ಅವ್ರ ಪಪ್ಪ ಚಾಪ್ಸಲ್ಲಿ ತಿನ್ನಲ್ಲ ನಂಗೆ ಗೊತ್ತು, ಬಟ್ ಆದ್ರೂ ಸಹ ಕೊಟ್ಟಿದ್ದೀನಿ, ನೋಡೋಣ.
ಗೈಸ್, ಕಸ ಗುಡಿಸಿ ಮನೆ ಒರೆಸ್ಬಿಡೋಣ ಬೇಗ ಬೇಗ. ಸಿಮ್ಮಿ ಕೆಲಸ, ಈ ಕೆಲಸ, ಅಡುಗೆ ಮನೆ ಕೆಲಸ ಮುಗಿದ್ರೇ ಸಮಾಧಾನ. ನನ್ನ ಕೆಲಸ ಹೆಂಗಾದರೂ ಪೆಂಡಿಂಗ್ ಇರಲಿ, ಆಮೇಲೆ ಮಾಡ್ಕೊಬೋದು. ಈ ಕೆಲಸ ಇದೆಯಲ್ಲ, ಇದನ್ನು ಮಾಡಿಬಿಟ್ರೆ ಸಮಾಧಾನ. ಇಲ್ಲಾಂದರೆ ಸುಮ್ಮನೆ ಅವ್ರ ಹತ್ರ ಎಲ್ಲ ಅನ್ನಿಸ್ಕೊಳ್ಳೋರು ಯಾರು ಅಲ್ವಾ? ನಮ್ಮ ನಮ್ಮ ಕೆಲಸ ನಾವು ಶ್ರದ್ಧೆಯಿಂದ ಮಾಡಬೇಕು. ಯಾರು ಏನಂತಾರೆ ಬಿಡ್ತಾರೆ, ನಮಗೆ ಯಾಕೆ ಅವೆಲ್ಲ. ಬೇಗ ಬೇಗ ಗುಡಿಸಿ ಆಮೇಲೆ ಒರೆಸ್ಬಿಡೋಣ.
ಗೈಸ್, ಫುಲ್ ಮಳೆ ಬರ್ತಾ ಇದೆ. ಏನ್ ಗೈಸ್ ಇದು, ಮಳೆಗಾಲನ ಏನು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಮಳೆಗಾಲದಲ್ಲಿ ಬರೋ ತರ ಮಳೆ ಬರ್ತಾ ಇದೆ ಅಲ್ಲ ಚಿಂಟು? ಸ್ಕೂಲ್ ಬಿಡೋ ಟೈಮು ನೋಡಿದ್ರೆ ಹಿಂಗೆ.
ಗೈಸ್, ನಮ್ಮ ಚಿಂಟು ನನಗೆ ಹೆಲ್ಪ್ ಮಾಡ್ತಾ ಇಲ್ಲ, ನಾನೇ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ.
ನನ್ನೇನು ಕೇಳು ಇಲ್ಲ.
ಗೈಸ್ ನೋಡಿ, ನಮ್ಮೂರ್ ದಾರಿ ಹೆಂಗಾಗಿದೆ, ಗುಂಡಿಗಳ ಲೋಕ ಆಗೋಗಿದೆ. ಯಪ್ಪ ದೇವ, ಭಯಂಕರ ಗುಂಡಿಗಳು ಗೈಸ್. ನಿಜ ಹೇಳ್ತೀನಿ, ಮೈಕೈ ಎಲ್ಲ ನೋವು ಬಂದು ಹೋಗಿದೆ ಇಲ್ಲಿ ಓಡಾಡಿ ಓಡಾಡಿ. ಇಲ್ಲಿ ತಗೊಬಂದು ಅಂಟ್ರಿಸ್ತಾ ಇದ್ದಾನೆ ಅವ್ನು ಗುಂಡಿ ತಪ್ಸೋಕ್ಕೆ ಲೋಫರ್. ಗೈಸ್ ನೋಡಿ, ಅಲ್ಲಿ ಮಳೆ ಇತ್ತು ಅಷ್ಟು ಜೋರು, ಇಲ್ಲಿ ಮಳೆ ಇಲ್ಲ.
ಅಯ್ಯೋ ದೇವ್ರೇ.
ಆಫ್ ಮಾಡ್ತೀನಿ. ಇಲ್ಲಿ ನೀನು ವಿಡಿಯೋ ಮಾಡಕ್ ಹೋದ್ ಡೋರ್ ಓಪನ್ ಮಾಡೋದು ಕಲ್ತ್ಕೊ.
ಬಾಯ್ ಬೇಬಿ, ಅದಿದ್ರೆ ಇರ್ಲಿ ಬಿಡು. ಸಡನ್ ಆಗಿ ಮಳೆ ಬಂದ್ರೆ ಅಪ್ಪಿ?
ಸಡನ್ ಆಗಿ ಮಳೆ ಬಂದ್ರೆ ಸಡನ್ ಆಗಿ ಹಾಕೋಬಿಡ್ತೀನಿ. ಬಾಯ್.
ಬಾಯ್ ಚಿನ್ನ. ನಮ್ ಚಿಂಟುಗೆ ಯಾವಾಗ್ಲೂ ನನ್ನ ಜೊತೆನೇ ಇರ್ಬೇಕು ಅಂತ ಇಷ್ಟ. ಎಲ್ಲಾದ್ರೂ ಹೋಗ್ಬೇಕಾದ್ರೆ 100 ಸಲ ಹೇಳ್ತಾನೆ, ಅಮ್ಮ ಹೋಗ್ ಬರ್ತೀನಿ ಬಾಯ್ ಅಂತ. ನೋಡಿ ಬೇಕಾದ್ರೆ ಅವನು ಅಷ್ಟ್ ದೂರ ಹೋದ್ರೂ ಸಹ ಅಲ್ಲಿಂದನೂ ಬಾಯ್ ಅಂತ ತಿರುಗಿ ಹೇಳ್ತಾನೆ. ಇದು ನಾನು ಅವನಿಗೆ ಕಳ್ಸಿರೋ ಅಂತ ಬುದ್ಧಿ ಅನ್ಬೋದು ಅಥವಾ ಪ್ರೀತಿ ತೋರ್ಸೋ ರೀತಿ ಅಂತ ಹೇಳ್ಬೋದು. ಗೈಸ್, ಇವತ್ತು ನಮ್ ಕೆಂಪಿಗೆ ಫುಲ್ ಊಟ ಕೊಡ್ಸೋಣ ಅಂತ ಕರ್ಕೊಂಡ್ ಬಂದಿದ್ದೀನಿ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡ್ಸಕ್ಕೆ.
ಗೈಸ್, ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ. ಕಾಣಿಸ್ತಾನೆ ಇಲ್ವಲ್ಲ ಗೈಸ್? ಗೈಸ್ ನೋಡಿ, ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ. 1427 ಕಿಲೋಮೀಟರ್ಸ್ ಈಗ ಇರೋದು. ಇವತ್ತು ಫುಲ್ ಟ್ಯಾಂಕ್ ಮಾಡಿದ್ದೀನಿ. ಇಲ್ಲಿ 283 ಕಿಲೋಮೀಟರ್ಸ್ ಕೊಡುತ್ತಂತೆ. ನೋಡೋಣ ಎಷ್ಟು ದಿನ ಎಷ್ಟು ಕಿಲೋಮೀಟರ್ ಓಡುತ್ತೆ ಅಂತ. ನಾನು ಮೈಲೇಜ್ ಚೆಕ್ ಮಾಡಬೇಕು ಗೈಸ್, ಎಷ್ಟು ಕೊಡುತ್ತೆ ಅನ್ನೋದೇ ಗೊತ್ತಿಲ್ಲ. ಸೊ ಚೆಕ್ ಮಾಡೋಣ ಈ ಸಲ. ಬನ್ನಿ ಹೋಗೋಣ ಗೈಸ್. ಇವಾಗ ಸಿಮ್ಮಿಗೆ ತಿಂಡಿ ಹಾಕೋಣ. ಅದು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಏ ಸಿಮಿ, ಕಮ್ ಸಿಮಿ. ನೋಡಿ ನಮ್ಮ ಸಿಮಿ ಹೇಗೆ ಮಲ್ಕೊಂಡಿದೆ. ಏ ಸಿಮಿ, ಓಯ್ ಬಾ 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 ಹೊರಗೆ ನಡಿ ಬಾ, ತಿಂಡಿ ಕೊಡ್ತೀನಿ ಬಾ. ತಗೋ ಅಲ್ಲಿ ಅಲ್ಲಿ ತಿನ್ನು, ಚಪಾತಿ ತಿನ್ನಮ್ಮ, ತಗೋ ತಿನ್ನು. ಜಾಣ.
ಸಿಮ್ಮಿದು ಕೇರ್ ಟೇಕರ್ ಇವತ್ತಿಲ್ಲ, ಹಾಗಾಗಿ ಇದ್ರ ಸೇವೆನ ನಾನ್ ಮಾಡ್ತಾ ಇದ್ದೀನಿ. ಇದೇನ್ ನನ್ನ ಡ್ಯೂಟಿ ಅಲ್ಲ.
Very good Simi, I love you. ಜಾಣ, ತಿನ್ಬೇಕು ಹಿಂಗೆ ಕೊಟ್ಟಿದ್ದನ್ನ. ಹೊಟ್ಟೆ ಎಷ್ಟಿತ್ತಮ್ಮ?
ನಾನು ನೀನು ತಿನ್ನಲ್ಲ ಅಂದ್ಬಿಟ್ಟು ಕೊಡ್ತಾ ಇರಲಿಲ್ಲ. ಆಮೇಲೆ ಬೊಟ್ಟೆ ಬೇಸಾಕೋಣ ಅಂತ ಅನ್ಕೊಂಡಿದ್ದೆ. ತಿಂದ್ಯಲ್ಲ, ಸೂಪರ್. ಜಾಣ ಅಮ್ಮ ನೀನು, ವೆರಿ ಗುಡ್ ಗರ್ಲ್, ಶ್ವೇತಾ ಥರ. ನೋಡಿ ಗೈಸ್, ನಮ್ಮ ಸಿಮ್ಮಿ ಒಳ್ಳೆ ಬುದ್ಧಿ ಕಲ್ತಿಟ್ಟವಳ. ತಿನ್ನಮ್ಮ, ತಿನ್ಕೊಬಿಟ್ಟ ಅದನ್ನ. ಇಲ್ಲಿ ಇಲ್ಲಿ, ಅಲ್ಲಿ ತಿನ್ಕೋ, ಅಲ್ಲಿ ತಿನ್ಕೋ. ಇನ್ನೂ ಇದೆ, ವೇಸ್ಟ್ ಮಾಡಬಾರ್ದು. ಏ Simi, come here. Simi, where are you going? Come here. ಅದಾದ್ರ ಜಾಗಕ್ಕೆ ಹೋಗ್ತಾ ಇದೆ, ಬಟ್ ಅಲ್ಲಿ ವಾಟರಿ ವಾಟರಿ ಆಗುತ್ತೆ. ಸೊ ಅಲ್ಲಿ ಬಿಡೋದು ಬೇಡ, ನಾವು ಇಲ್ಲೇ ಒಳಗಡೆ ಹಾಕೋಣ. ಸಿಮ್ಮಿನ ಒಂದು ರೌಂಡು ಟಾಯ್ಲೆಟಿಗೆ ಕರ್ಕೊಂಡು ಹೋಗೋಣ. ತಿನ್ಕೋ ಇದನ್ನ. ಇಲ್ಲಿ ಸಿಮ್ಮಿ, ತಿನ್ಕೋ. ಕೋಳಿ ಬಂದು ತಿನ್ಕೊಬಿಡುತ್ತೆ. ಕೋಳಿ ಕೋಳಿ ಕುಕ್ಕು. ತಿನ್ನು. ಜಾಣ ಅಲ್ಲಪ್ಪ, ತಿನ್ನಪ್ಪ ತಿನ್ನಪ್ಪ. ಬಾಮ್ಮ ಬಾ, ಇಲ್ಲಿ ತಿನ್ನು ತಿನ್ನು. ಬಾಯ್ಲಿ, ಸುಸು ಕರ್ಕೊಂಡು ಹೋಗ್ತೀನಿ ನಡಿ. ಅಲ್ಲೇ ಹೋಗ್ತೀಯ? ಬಾಯ್ಲಿ. ಏ ಸಿಮಿ, ಅಲ್ಲಿ ಹೋಗ್ಬೇಡ, ಬಾ. ಏ ಸಿಮಿ. ಸಿಮಿಗೆ ಬೆಲ್ಟ್ ಹಾಕೋಣ. ನನ್ಗೆ ಇವತ್ತಿನ ತನಕ ಬೆಲ್ಟ್ ಹಾಕಿ ಗೊತ್ತಿಲ್ಲ. ಏ ಸಿಮಿ, ಬಾ ಬಾಯ್ಲಿ. ಏ ಸಿಮಿ, ಏ ಸಿಮಿ, ಕಮ್ ಬಾಯ್ಲಿ ಬಾ. ಏನ್ ಆಟ ಆಡಿಸ್ತಾಳೆ ನೋಡಿ ಗೈಸ್. ಏ ಸಿಮಿ, ಏ ಸಿಮಿ, ಬಾ ಬಾಯ್ಲಿ. ಏ ಸಿಮಿ, ಬಾಮ, ಬಾ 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 ಬಾಮ, ಬಾ ಬಾ ಬಾ. ಜಾಣ ಜಾಣ, ಬಾ ಬಾ, ಹಾಕ್ತೀನಿ ಬಾ ಬಾ, ಬೆಲ್ಟ್ ಹಾಕ್ತೀನಿ. ನೋಡಿ ಗೈಸ್, ಹಿಂಗೆ ಹೋಗ್ತಾ ಇದ್ದಾಳೆ ಗೈಸ್. ಸಿಮ್ಮಿಗೆ ಕೊನೆ, ಏ ತಾಳ, ಕೊನೆಗೂ ಬೆಲ್ಟ್ ಹಾಕ್ಬಿಟ್ಟೆ. ಬೆಲ್ಟ್ ಹಾಕಿಲ್ಲ ಅಂದ್ರೆ ನಮ್ಮ ಮಾತೇ ಕೇಳಲ್ಲ. ನಡಿ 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 ನಡಿ.
ಸಿಮ್ಮಿದು ಸುಸ್ಸು ಆಯ್ತು. ಮತ್ತೇನು ಸಮಾಚಾರ? ಎಲ್ಲೋಗ್ತಾ ಇದೀಯಾ? ಸಿಮಿ, ನನ್ನ ಕಾರ್ ಜೊತೆ ಒಂದು ಫೋಟೋ. ಬಾ, ಎಲ್ಲಿ ಹೋಗ್ತೀಯಾ? ಸಿಮಿ ಡಾರ್ಲಿಂಗ್, ಇದು ಎಲ್ಲೂ ಹೋಗ್ತಾ ಇದೆ ಇದು? ಬಾ, ಮನೆಗೆ ಹೋಗೋಣ. ಏ ಸಿಮಿ, ಬಾ, ಮನೆಗೆ ಹೋಗೋಣ. ಏನೋ ಮೂಸ್ತಾ ಇದೆ. ಗೈಸ್, ಟೈಮ್ ನೋಡಿ, 10 ಗಂಟೆ ಆಯಿತು. ಸಿಮ್ಮಿಗೆ ತಿಂಡಿ ತಿನ್ನಿಸಿ ಹೊರಗಡೆ ಕರ್ಕೊಂಡು ಎಲ್ಲ ಹೋಗಿ ಬರೋ ಅಷ್ಟೊತ್ತಿಗೆ 10 ಓ ಕ್ಲಾಕ್. ನಾನಿನ್ನು ಚಿಂಟುಗೆ ಊಟ ರೆಡಿ ಮಾಡ್ಕೋಬೇಕು, ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು. ನನಗೆ ಸ್ವಲ್ಪ ಬ್ಯಾಂಕಿಂದು ಕೆಲಸ ಇದೆ, ಅದನ್ನು ಸಹ ಮಾಡ್ಕೋಬೇಕು. ಏನೇನಂತ ಮಾಡಲಿ? ಹಾಂ, ಇವಾಗ ಬಟ್ಟೆ ಒಗೆಯೋಣ ಅಂತ ಬಂದೆ. ಒಂದು ಬಕೆಟ್ ಬಕೆಟ್ ಇದೆ, ಒಂದು ಬಕೆಟು ಬಟ್ಟೆ ಇದೆ. ಕೋಳಿಗಳು ನೋಡಿ ಪಿಳಿ ಪಿಳಿ ಅಂತ ಇದ್ದಾವೆ. ಸೊ ಆ ಶಬ್ದನ ಕೇಳಿಸ್ಕೊಂಡು ಆರಾಮಾಗಿ ಬೇಗ ಬೇಗ ಬಟ್ಟೆ ಒಗೆಯೋಣ, ಎಷ್ಟಾಗುತ್ತೆ ಅಷ್ಟು. Because ನನಗೆ ಬ್ಯಾಂಕಲ್ಲಿ ಕೆಲಸ ಇರೋದ್ರಿಂದ ನಾನು 11:30ಗೆ ಮನೆ ಬಿಡ್ತಾ ಇದ್ದೀನಿ. ಹಾಗಾಗಿ 11 ಗಂಟೆ ತನಕ ಎಷ್ಟಾಗುತ್ತೆ ಅಷ್ಟು ವಾಶ್ ಮಾಡಿಬಿಟ್ಟು ನಾವು ಚಿಂಟುಗೆ ಅನ್ನ ಮಾಡಿಕೊಂಡು ಊಟ ತಗೊಂಡು ಹೋಗೋಣ. ಗೈಸ್, ಸಿಮಿಗೆ ಮೊಟ್ಟೆ ಬೇಯಿಸಿದೆ, ನಾನು ಕಾಫಿ ಮಾಡ್ಕೋತಾ ಇದ್ದೀನಿ. ಈಗ ಟೈಮ್ ಬಂದು 11 ಗಂಟೆ. ಈಗ ಜಸ್ಟ್ ತಿಂಡಿ ಆಯಿತು ನಂದು. 2 ಚಪಾತಿ ತಿಂದೆ. ಸಿಮ್ಮಿಗೆ 2 ಚಪಾತಿ ಹಾಕಿದ್ದೆ, ನಾನು 2 ಚಪಾತಿ ತಿಂದೆ. ಆ್ಯಂಡ್ ನೋಡಿದ್ರಿ ಅಲ್ಲ, ಸಿಮ್ಮಿಗೆ ಮೊಟ್ಟೆ ಬೇಯಿಸಿದ್ದೀನಿ. ಆ್ಯಂಡ್ ನಾನೀಗ ಕಾಫಿ ಮಾಡ್ಕೋತಾ ಇದ್ದೀನಿ. ಸೊ ಇದಿಷ್ಟೇ. ಈಗ ರೆಡಿ ಆಗಿಬಿಟ್ಟು ಬ್ಯಾಂಕಿಗೆ ಹೋಗೋಣ. ಕಾಫಿ ಆಯಿತು. ಕಾಫಿ ಕುಡಿದ್ಬಿಟ್ಟು ನಾವು ಬೇರೆ ಕೆಲಸ ಮಾಡೋಣ.
Filter coffee, strong coffee. Guys, ಈಗ ಊಟ ತಗೊಂಡು ಹೊರಟೆ, ಹಾಗೆ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಗೈಸ್, ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನೋಡಿ 3 ಗಂಟೆ ಆಗಿದೆ. ನಾನಿನ್ನು ಸಿಮ್ಮಿಗೆ ಊಟ ಹಾಕಬೇಕು, ಬಟ್ಟೆ ಒಗಿಬೇಕು, ಅರ್ಧಂಬರ್ಧ ಆಗಿದೆ. ಅಡುಗೆ ಮನೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಬಿಟ್ಟೋಳು, ಕಿಚನ್ ಸಹ ಕ್ಲೀನ್ ಆಗಿಲ್ಲ, ಎಲ್ಲದು ರೆಡಿ ಮಾಡಬೇಕು. ಬನ್ನಿ ಹೋಗೋಣ ಕೆಳಗಡೆಗೆ. ಸಿಮ್ಮಿಗೆ ಮೊಟ್ಟೆ ಬೇಯಿಸಿಟ್ಟಿದ್ದೀನಿ, ಅದನ್ನು ಫಸ್ಟು ಹಾಕೋಣ, ಪಾಪ ಅದಕ್ಕೆ ಹೊಟ್ಟೆ ಹಸಿತಾ ಇರುತ್ತೆ. ಸಿಮ್ಮಿಗೆ ಮೊಟ್ಟೆ ಬೇಯಿಸಿಟ್ಟಿದ್ದೀನಿ ಅಲ್ಲ, ಸೊ ಬನ್ನಿ ಈಗ ಇದನ್ನು ಶೆಲ್ಲೆಲ್ಲ ಓಪನ್ ಮಾಡಿ ಎಗ್ಗನ್ನು ತಗೊಂಡೋಗಿ ಸಿಮ್ಮಿಗೆ ಹಾಕೋಣ. ಗೈಸ್, ಸಿಮ್ಮಿಗೆ ಮೊಟ್ಟೆ ಎಡ್ದಾಯಿತು. ಈಗ ಸಿಮ್ಮಿದು ಬೌಲ್ ಇದೆ ಅಲ್ಲ, ಅದಕ್ಕೆ ಏನದು ಪುಡಿ ಪುಡಿ ಮಾಡಿ ಹಾಕೋಣ. ಬನ್ನಿ.
ನಮ್ಮ ಸಿಮ್ಮಿ ಭಾಳ ನಾಟಕ ಆಡ್ತಾಳೆ. ಉಂಡೆ ಮೊಟ್ಟೆ ಏನಾದರೂ ಹಾಕಿದ್ರೆ ಬರೀ ಯೆಲ್ಲೋ ಕಲರ್ ತಿನ್ಕೊಂಡು ವೈಟನ್ನು ತಿನ್ನೋದೇ ಇಲ್ಲ. ಹಾಗಾಗಿ ಎರಡು ಮಿಕ್ಸ್ ಮಾಡಿ ಪುಡಿ ಪುಡಿ ಹಾಕಿದ್ರೆ ಎಲ್ಲೋ ತಿನ್ನೋಕೆ ಹೋಗಿ ವೈಟ್ ಸಹ ಅವಳ ಹೊಟ್ಟೆ ಒಳಗೆ ಹೋಗುತ್ತೆ. ಹಾಗಾಗಿ ಈ ರೀತಿ ಮಾಡ್ತಾ ಇದ್ದೀನಿ. ಕೆಲಸ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಒಟ್ಟ ಸಿಮ್ಮಿ ಹೊಟ್ಟೆ ತುಂಬ ತಿನ್ನಬೇಕು ಆ್ಯಂಡ್ ಎಲ್ಲಾನು ಖಾಲಿ ಮಾಡಬೇಕು, ಏನು ವೇಸ್ಟ್ ಆಗಬಾರ್ದು. ಇದು ನನ್ನ ಇಂಟೆನ್ಷನ್ ಅಷ್ಟೇ. ಬನ್ನಿ ಇವಾಗ ಕೊಡೋಣ ಸಿಮ್ಮಿಗೆ.
ಇವತ್ತು ಚಿಂಟು ರಜ್ಜಿ ಎಲ್ಲ ಹೊರಗಡೆ ಹೋಗಿದ್ದಾರೆ, ಹಾಗಾಗಿ ಸಿಮ್ಮಿ ಡ್ಯೂಟಿ ನನಗೆ ಬಂದಿದೆ. ಪಾಪ ಸಿಮ್ಮಿ. ಪಾಪ ಅದು ಯಾರ ಹತ್ರ ಹೇಳುತ್ತೆ ಗೈಸ್, ವಯಸ್ಸಾಗಿದೆ. ಮಾಡೋಣ, ಎಲ್ಲೋ ಒಂದು ಕಡೆ ದೇವರು ನಮಗೂ ಒಳ್ಳೇದು ಮಾಡ್ತಾನೆ. ಸಿಮ್ಮಿದು ಫುಡ್ ರೆಡಿ ಆಯಿತು, ಬನ್ನಿ ತಗೊಂಡೋಗಿ ಕೊಡೋಣ. ಸಿಮ್ಮಿ ಸಿಮ್ಮಿ, ತಾಳ್ ತಾಳ್ ಬಂದೆ. ತಿನ್ನ. ಏ ಕೋಳಿ ಗೋ. ನೋಡಿ ಗೈಸ್, ಕೋಳಿ ಬಂದಿದೆ, ಹೋಗ್. ನೋಡಿ ಮೆತ್ತ ಬರ್ತಾ ಇದೆ.
ತಿನ್ಕೋ ಫುಲ್ಲು. ಫುಲ್ ನೆಕ್ಕೊಂಬಿಡು. ನೆಕ್ಕೊಂಬಿಡು ಫುಲ್ಲು. ಕಿಲಿಂಗ್ ಕಿಸ್ಸಪ್ಪ ಮಾಡು. ಗೈಸ್, ಏ ಕೊಳೆ ನೋಡಿ, ಆ ಕೋಳಿ. ಬಾಯ್ಲಿ, ನೀರು ನೀರು ಆಮೇಲೆ ಕುಡಿಯುವಂತೆ ಬಾ, ಸುಸ್ಸು ಹೋಗುವಂತೆ. ತಾಳು, ಸ್ಲಿಪ್ಪರ್ ಹಾಕೋತೀನಿ ನಾ, ಸ್ಲಿಪ್ಪರ್ ಹಾಕೋಬೇಡ. ಏ ಸಿಮಿ, ಆಯ್ತು ಬಾಯ್. ತಾಳು. ಬರ್ತಾನೆ ನಾನು. ನನಗಿರೋ ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಾಯಿ ಜೊತೆ ಓಡಾಡೋದು ಕೆಲಸ ಆಗೋಯ್ತು. ಸುಸ್ಸು ಅರ್ಜೆಂಟಾಗಿದೆ, ಮಾಡ್ತಾ ಇದೆ. ಕಷ್ಟ ಗೈಸ್, ಮನುಷ್ಯರಿಗೆ ಕಷ್ಟ, ಇನ್ನು ಪ್ರಾಣಿ ಪಕ್ಷಿಗಳು. ಬೇಗ ನಿಂದ ವಾಯು ವಿಹಾರ ಮುಗಿಸ್ಕೋ, ನನಗೆ ಕೆಲಸ ಇದೆ. ನನ್ನ ಮಗ ಬರೋ ಅಷ್ಟರಲ್ಲಿ ನಾನು ಬಟ್ಟೆ ಎಲ್ಲ ಒಗಿಬೇಕು, ಹೋಗಿ ಅವನನ್ನು ಕರ್ಕೊಬರ್ಬೇಕು. ವಾಪಸ್ ಮನೆಗೆ ಹೋಗ್ತಾ ಇದ್ದಾಳೆ. ಎಲ್ಲಿ ಹೋಗ್ತಾ ಇದೀಯಾ? ಏನು ಮುಸ್ತೀಯಾ? ಬಾ ಹೋಗೋಣ. ಬಾ, ನೀನು CID ಕೆಲಸ ಮಾಡಿದ್ ಸಾಕು. ಬಾ, ನನಗೆ ಟೈಮ್ ಇಲ್ಲ, ಬಾ ಒಳಗೋಗು. ಬಾಯ್. ಬಾಯ್. ಪಾಪ.
ಎಲ್ಲ ನಿಂಗೆ ಮುಂದಕ್ಕೆ ಸರ್ವ್ ಮಾಡಬೇಕು ಅಲ್ಲ ನಾವು. ಸಿಮ್ಮಿ ಕೆಲಸ ಮುಗೀತು. ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ಯಾಕೆ ಗೊತ್ತಾ, ಚಿಂಟು ಅವ್ರ ಅಜ್ಜಿ ಬಂದರೆ ಗಲೀಜು ಗಲೀಜಾಗಿ ಅಡುಗೆ ಮನೆ ಇದ್ದರೆ ಆಮೇಲೆ ಸುಮ್ಮನೆ ಬೈಕೊಂಡು ಓಡಾಡ್ತಾರೆ. ಯಾಕೆ ಬೇಕು, ಬೇಡ ಅಲ್ಲ. ಬಟ್ಟೆ ಬಿದ್ದಿದ್ರೂ ಪರವಾಗಿಲ್ಲ, ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಡೋಣ, ಆಮೇಲೆ ಬಟ್ಟೆ ಒಕ್ಕೊಳ್ಳೋಣ. ಬನ್ನಿ. ಕಿಚನ್ ನೋಡಿ ಎಲ್ಲ ಹಾಗಾಗೆ ಬಿಟ್ಟು ಹೋಗಿದ್ದೆ, ಫುಲ್ ಟೈಮ್ ಆಗೋಗಿತ್ತು ಅಲ್ಲ, ಅದಕ್ಕೆ ಈಗೆಲ್ಲ ಕ್ಲೀನ್ ಮಾಡೋಣ. ಹಿಂಗಿದೆ ನೋಡಿ ಹೆಂಗೆ ಕ್ಲೀನ್ ಮಾಡ್ತೀನಿ ಅಂತ. ಅಡುಗೆ ಮನೆ ಕ್ಲೀನ್ ಮಾಡಿಟ್ಟೆ. ಈಗ ಸಮಾಧಾನ ಆಯಿತು. ಇವಾಗ ನೋಡಿ ಇಷ್ಟು ಪಾತ್ರೆ ಇದೆ, ಇದನ್ನು ಬೆಳಗಕ್ಕೆ ಹಾಕಿ ಬಟ್ಟೆನ ಹೊಕ್ಕೊಂಡು ಬರೋಣ. ಫುಲ್ ಮಳೆ ಬರೋ ಥರ ಮೋಡ ಮೋಡ ಆಗಿದೆ. ಸೊ ಏನು ಮಾಡೋಣ, ನಾವು ಬಟ್ಟೆ ತೊಗೊಂಡೋಗಿ ಮೇಲೆ ಹಾಕ್ಬಿಡೋಣ ಫಸ್ಟು. ನೋಡಿ ಕರ್ಚಿಫ್ ಕೆಳಗೆ ಬಿದ್ದಿದೆ, ಮತ್ತೆ ಇದನ್ನು ವಾಶಿಗೆ ಹಾಕಬೇಕು. ಸೊ ಇಷ್ಟು ಬಟ್ಟೆ ಒಗ್ದಿದ್ದೆ ಬೆಳಗ್ಗೆ, ಇದನ್ನು ನಾವು ಮೇಲ್ಗಡೆ ಅಟ್ಟದ ಮೇಲೆ ತೊಗೊಂಡೋಗಿ ಹಾಕ್ಬಿಡೋಣ. ಬನ್ನಿ. ಫುಲ್ ಕಪ್ಪು ಮೋಡ ಆಗಿದೆ. ಇವಾಗ ಟೈಮ್ ಎಷ್ಟು ಗೊತ್ತಾ? 3 ಗಂಟೆ 20 ನಿಮಿಷ. 4 ಗಂಟೆ ತನಕ ಟೈಮ್ ಇದೆ ನನಗೆ. ಬಟ್ಟೆ ಒಕ್ಕೊಂಬಿಡೋಣ. ಪಾತ್ರೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಪಾತ್ರೆ ಸೆಕೆಂಡರಿ, ಫಸ್ಟು ಬಟ್ಟೆ ಒಕ್ಕೊಳ್ಳೋಣ. ಇನ್ನೂ ಇಷ್ಟು ಬಟ್ಟೆ ಇದೆ. ಮೋಟ್ರ್ ಆನ್ ಮಾಡ್ಕೊಂಡು ಬಿಡೋಣ ಜೊತೆಗೆ. ಫಸ್ಟು ಸೋಲಾರ್ ಟ್ಯಾಂಕಿಗೆ ನೀರು ತುಂಬ್ತಾ ಇದ್ದೀನಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಟ್ಯಾಂಕಿಗೆ. ಅಬ್ಬಾ, ಎಷ್ಟು ಮಳೆ ಬರ್ತಾ ಇದೆ ಗೊತ್ತಾ? ಹೆವಿ ಮಳೆ.
ಗೈಸ್, ಇವತ್ತು ನಮ್ಮ ಚಿಂಟುಗೆ variety of snacks. <laughs> Chintu, this is for you. ಅವನಿಗೆ ಪಾಸ್ತಾ, ಎಗ್ ಬುರ್ಜಿ ಮತ್ತು ಪೈನಾಪಲ್ ಕೊಡ್ತಾ ಇದ್ದೀನಿ. ತಗೊಮ್ಮ, ವೆರೈಟಿ.
ಇನ್ನೂ ಒಂದು ವೆರೈಟಿ ಆಗ್ತಾ
ಅದು ಕೊಡಲ್ಲ ನಾನು ನನಗೆ.
ಯಾಕೆ?
ನಾನು ತಿಂತೀನಿ. ತಗೋ ತಗೋ ತಗೋ, have it. Happy? Guys, ನಾನು ಏನದು ಸಿಜ್ವಾನ್ ಫ್ರೈಡ್ ರೈಸ್ ತಿಂತಾ ಇದ್ದೀನಿ. ನಿಮಗೆಲ್ಲ ಚೆನ್ನಾಗೇ ಗೊತ್ತು, ನಿನ್ನೆ ನಮ್ಮ ರೆಸಾರ್ಟ್ಗೆ ಹೋಗಿದ್ವು, ಅಲ್ಲಿ ಚೆನ್ನಾಗಿ ತಿಂದ್ವು. ಮಿಕ್ಕಿದ್ದು ಪಕ್ಕಿದ್ದು ಎಲ್ಲ ಪಾರ್ಸಲ್ ಮಾಡ್ಕೊಂಡು ಬಂದ್ವು. Because ಹೊಟ್ಟೆ ಲೋಡ್ ಆಯಿತು, ವೆರೈಟೀಸ್ ಜಾಸ್ತಿ ಆಗಿತ್ತು, ಹಾಗಾಗಿ ಪಾರ್ಸಲ್ ತೊಗೊಂಡು ಬಂದಿದೆ. ಸೊ ಇವಾಗ ಸ್ನ್ಯಾಕ್ಸಿಗಾಯಿತು. From yesterday evening to today evening ಒಂದೇ ಸ್ನ್ಯಾಕ್ಸ್. ಬನ್ನಿ ತಿನ್ನೋಣ.
ನಮ್ಮ ಚಿಂಟುಗೆ ನಾವು ಫ್ರೈಡ್ ರೈಸ್ ಕೊಡ್ಲಿಲ್ಲ ಅಲ್ಲ, ಸೊ ಅವನು ಈಗ ನಾಟಕ ಆಡ್ತಾ ಇದ್ದಾನೆ, ನಂಗೆ ಹೊಟ್ಟೆನೇ ತುಂಬಲಿಲ್ಲ ಅಮ್ಮ, ನೀನ್ ನನಗೆ ಫ್ರೈಡ್ ರೈಸ್ ಕೊಡ್ಲಿಲ್ಲ ಅಮ್ಮ ಅಂತ. ಅದಕ್ಕೆ ಅವನಿಗೆ ಹೇಗೂ ಮಟನ್ ಚಾಪ್ಸ್ ಇತ್ತಲ್ಲ, ಸೊ ಅನ್ನನೂ ಇತ್ತು, ಅದನ್ನು ಹಾಕೊಟ್ಟೆ. ಅವನಿಗೆ ಈಗ ಫುಲ್ ಖುಷಿ. ಅವನಿಗೆ ಅಮ್ಮ ಮಾಡಿರೋದು ಅಂದ್ರೆ ಏನೋ ಗೊತ್ತಿಲ್ಲ, ಅಷ್ಟು ಪ್ರೀತಿ. ಬೆಳಗ್ಗೆಯಿಂದ ಒಂದು ನಿಮಿಷ ಕೂತಿಲ್ಲ, ಕೆಲಸ ಮಾಡ್ತಾನೆ ಇದ್ದೀನಿ ಅದು ಇದು ಅಂತ ಇನ್ನೂ ಮುಗ್ದಿಲ್ಲ. ಈಗ ಆಲ್ರೆಡಿ ಟೈಮು ಹತ್ತತ್ರ ರಾತ್ರಿ ಆಗ್ತಾ ಬಂತು. ಚಿಂಟು ಅವ್ರ ಅಜ್ಜಿ ಬೇರೆ ಬಂದಿಲ್ಲ, ಹಾಗಾಗಿ ಪ್ರಿಪ್ರೇಷನ್ಸ್ ಎಲ್ಲ ನಾನೇ ಮಾಡ್ತಾ ಇದ್ದೀನಿ, ಏನಕ್ ಬೇಕು ಆಮೇಲೆ ಅಂತ.
ಗೈಸ್, ಚಿಂಟು ಅವ್ರ ಅಜ್ಜಿ ಇನ್ನೂ ಬಂದಿಲ್ಲ, ಹಾಗಾಗಿ ಅನ್ನ ಮಾಡಿಟ್ಟಿದ್ದೀನಿ, ಈಗ ಸಾರು ಮಾಡ್ತಾ ಇದ್ದೀನಿ. ನಮ್ಮ ಚಿಂಟುನ ಇಲ್ಲೇ ಕೂರಿಸ್ಕೊಂಡಿದ್ದೀನಿ ಓದೋಕ್ಕೆ. ಈಗ ಟೈಮ್ ಬಂದು 7:15 ಆಯಿತು. ಸೊ ಅವರು ಬರೋದು ಯಾವಾಗ, ಅಡುಗೆ ಮಾಡೋದು ಯಾವಾಗ? ಹಾಗಾಗಿ ನಾನೇ ಬೇಳೆ ಮತ್ತು ಹೆಸರು ಕಾಳು ಹಾಕಿದ್ದೀನಿ ಸಾರು ಮಾಡೋಕ್ಕೆ. ಆ್ಯಂಡ್ ಏನದು ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ ಎಲ್ಲ. ಮತ್ತು ಸಿಮ್ಮಿ ಬರೀ ಬೇಳೆ ಸಾರು ತಿನ್ನಲ್ಲ ಅಲ್ಲ, ಅದಕ್ಕೆ ಸಿಮ್ಮಿಗೋಸ್ಕರ ಮತ್ತೆ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಮತ್ತೇನು ಮಾಡೋದು ಗೈಸ್, ಏನಾದ್ರು ಒಂದು ಅಡ್ಜಸ್ಟ್ಮೆಂಟ್ ಮಾಡಬೇಕಲ್ಲ. ಚಿಂಟು ಅವ್ರ ಪಪ್ಪಂಗೆ ಮೀನಿನ ಸಾರು ತಿಂದ ಅಭ್ಯಾಸ, ಈಗ ಬೇಳೆ ಸಾರು ತಿಂತಾನೋ ಇಲ್ವೋ ಗೊತ್ತಿಲ್ಲ. ಮಾಡೋದಂತೂ ಮಾಡಿದ್ದೀನಿ, because ಅವ್ರಿಗೂ ವಯಸ್ಸಾಗಿದೆ, ಇಷ್ಟೊತ್ತಿನಲ್ಲಿ ಬಂದು ಅಡುಗೆ ಮಾಡೋದು ಅಂದರೆ ಕಷ್ಟ ಆಗತ್ತೆ. ಹಾಗಾಗಿ ನನಗೆ ಬರೋ ಅಡುಗೆ ನಾನು ಮಾಡಿದ್ದೀನಿ, ತಿನ್ನೋದು ಬಿಡೋದು ಅವ್ರ ಇಷ್ಟ, ಏನು ಮಾಡೋ ಹಾಗಿಲ್ಲ. ಸೊ ಚಿಂಟು ಅವ್ರ ಪಪ್ಪಂಗೆ ಬೇಕು ಅಂದರೆ ಒಂದು ಆಮ್ಲೆಟ್ ಹಾಕ್ಕೊಡ್ತೀನಿ ಅಷ್ಟೇ. ಅಡುಗೆ ಕೆಲಸ ಮುಗೀತು ಗೈಸ್. ಇಷ್ಟೇ ಗೈಸ್, ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys. Chintu.